ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ನಾನು ಚಲೋ ಇದ್ದೀನಿ ರೀ.
ಬಹಳ ವರ್ಷಗಳ ನಂತರ ಬಂದಿದ್ದೀರಿ, ಏನ್ ಅನ್ಸುತ್ತೆ ಮೇಡಮ್?
ಹೌದು, ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನಾನು ಮೊದಲನೇ ಬಾರಿ ನಾನು ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು. ಆ್ಯಂಡ್
ಲೋಗೋ ತಳಗ್ ಮಾಡ್ರಿ, ಡೌನ್.
ಸಾರಿ, ಒನ್ ಸೆಕೆಂಡ್. ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಆ್ಯಕ್ಚುಲಿ ನಾನು ಜಮೀರ್ ಅಹಮದ್ ಅವ್ರಿಗೆ ನಾನು ಶುಭಾಶಯಗಳನ್ನ ಹೇಳೋಕ್ಕೆ ಇದ- ಇಷ್ಟಪಡ್ತೀನಿ, ಎಸ್ಪೆಷಲಿ ನಮ್ಮ ಡಿ ಸಿ ಸಾಹೇಬ್ರಿಗೂ ಕೂಡ, ಯಾಕಂದರೆ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಸೊ ನಾನಿನ್ನೂ ಆ, ಕಾರ್ಯಕ್ರಮ ನೋಡೋಕ್ಕಾಗಲಿಲ್ಲ. I am looking forward to it.
Madam, Hampi ಬಗ್ಗೆ ಏನ್ ಹೇಳ್ತೀರಿ?
Oh, I love Hampi, it's beautiful. And ನಾನಿಲ್ಲಿ ಶೂಟಿಂಗ್ ಕೂಡ ಮಾಡಿದ್ದೀನಿ ಮುಂಚೆ. ಈಗ of course it's a UNESCO heritage site, so ಹಾಗಾಗಿ you can shoot, but it's obviously one of the most beautiful places in Karnataka, so ಐ love Hampi.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.